1970ರಿಂದ ಸ್ಪಿನ್ನಿಂಗ್ ಮಿಲ್ ಕಾರ್ಮಿಕರು ನಿರಂತರವಾಗಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ನಿನ್ನೆ ಅಲ್ಲ ಮೊನ್ನೆ ಅಲ್ಲ, 1970ರಿಂದ ಸ್ಪಿನ್ನಿಂಗ್ ಮಿಲ್ ಕಾರ್ಮಿಕರ ನಿರಂತರ ಹೋರಾಟ ಇದು. ಸಂಬಳ ಇರ್ಬೋದು, ಬೋನಸ್ ಇರ್ಬೋದು, ಹೀಗೆ ಹಲವಾರು ವಿಚಾರಕ್ಕೆ 70ರಿಂದ 80 ಲಕ್ಷ ಹಣ ವಂಚನೆಯಾಗಿದೆ ಅನ್ನೋದು ಕಾರ್ಮಿಕರ ನೋವು. ಸಹಕಾರ ಇಲಾಖೆಯಿಂದ ಸ್ಪಿನ್ನಿಂಗ್ ಮಿಲ್ ಕಾರ್ಮಿಕರಿಗೆ ಮೋಸವಾಗಿದೆ. ರಾಯಚೂರು ತಾಲೂಕಿನ ಯರಮರಸ್ ಬಳಿಯ ಸ್ಪಿನ್ನಿಂಗ್ ಮಿಲ್ ಅದು. 27 ವರ್ಷಗಳಿಂದ ಹೋರಾಟ ಮಾಡಿದ್ರು, ಯಾವುದೇ ರೀತಿಯ ಪ್ರಯೋಜನ ಇಲ್ವಲ್ಲ, ಸರಿಯಾದಂತಹ ರೆಸ್ಪಾನ್ಸ್ ಸಿಗ್ತಿಲ್ವಲ್ಲ ಅಂತ ಹೇಳಿ ತಮ್ಮ ಹೋರಾಟವನ್ನು ಈಗಲೂ ಕೂಡ ಮುಂದುವರಿಸಿದ್ದಾರೆ. ನೋಡಿ, 1997ರಿಂದ ಹೋರಾಟಕ್ಕಿಳಿದ 400 ಕಾರ್ಮಿಕರ ಪೈಕಿ 150ಕ್ಕೂ ಹೆಚ್ಚು ವಯೋಸಹಜ ಕಾಯಿಲೆಯಿಂದಲೇ ಮೃತಪಟ್ಟಿದ್ದಾರೆ. ಎಂಥ ದುರ್ವಿಧಿ ನೋಡಿ. ಬರಬೇಕಾದಂಥ ಹಣ ಬರಬೇಕು ಅಂತ ಹೋರಾಟ ಮಾಡೋದು ಒಂದು ಕಡೆ ಆದರೆ, ಹೋರಾಟ ವರ್ಷಾನುಗಟ್ಟಲೆ ಆಗಿದ್ದರಿಂದಾಗಿ ಬಹುತೇಕ 400 ಕಾರ್ಮಿಕರಲ್ಲಿ 150ಕ್ಕೂ ಹೆಚ್ಚು ಮಂದಿ ವಯೋಸಹಜ ಸಮಸ್ಯೆಯಿಂದ, ಕಾಯಿಲೆಯಿಂದ ಮೃತಪಟ್ಟಿದ್ದಾರೆ ಅಂತ ಹೇಳಿದ್ರೆ, ಇವತ್ತು ಸಕಾಲಕ್ಕೆ ತೀರ್ಪು ಬರಲಿಲ್ಲ ಅಂದರೆ, ಸಕಾಲಕ್ಕೆ ನ್ಯಾಯ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಎಂಥ ಪರಿಸ್ಥಿತಿಗೆ ಬೀಳಬೇಕಾಗತ್ತೆ ಅನ್ನೋದಕ್ಕೆ ಇದೊಂದು ಸ್ಪಷ್ಟ ನಿದರ್ಶನ.
85ರಾಗ ಬಂದಾಗೋದು, ಮತ್ತು 87ರ ಸ್ಟಾರ್ಟು, 87 ಮತ್ತೆ ಬಂದು 91ರಲ್ಲಿ ಸ್ಟಾರ್ಟ್ ಆಯಿತು. 91ಲಿಂದ ಅಪ್ ಟು 94, 95 ತನಕ ಮಾರ್ಕೆಟಿಂಗ್ ಫೆಡ್ರೇಷನ್ದವ್ರು ನಡೆಸಿದರು. 95 ತನಕ ಅವ್ರು ನಡೆಸಿ 97ದಲ್ಲಿ ಮತ್ತೆ ಇವರಿಗೆ ಒಪ್ಪಂದ ಮಾಡಿದರು ಅದನ್ನು. 97ದಲ್ಲಿ ಮಿಲ್ಲು ನಮ್ಮದು ಬಂದಾಯಿತು. 31 ಅಕ್ಟೋಬರ್ 97 ಮಿಲ್ಲು ಬಂದಾಯಿತು. ಬಂದಾದ ನಂತರ 97ಲಿಂದ ಅಪ್ ಟು 2005 ತನಕ ಬಂದು ಬಿತ್ತು. ಅಲ್ಲಲ್ಲಿ ಎಲ್ಲ ಕಾರ್ಮಿಕರು ಯಾವುದೇ ಕೆಲಸ ಇಲ್ಲ, ತಮ್ಮ ಮಕ್ಕಳ ವಿದ್ಯಾಭ್ಯಾಸ ಕೊರತೆ ಆಗಿ ಎಲ್ಲೆಲ್ಲೋ ದುಡಿಯೋಕೆ ಹೋಗ್ಬಿಟ್ರು. ಆ ಒಂದು 7-8 ವರ್ಷದಾಗ ಸುಮಾರು ಒಂದು 50ರಿಂದ 60 ಜನ ಸತ್ತರು. ಆಮೇಲೆ 2005ರಲ್ಲಿ ಮಿಲ್ಲು ಲಿಕ್ವಿಡೇಷನ್ ಆಯಿತು. ಲಿಕ್ವಿಡೇಷನ್ ಅಂದರೆ ಇದು ಅಸಿಸ್ಟೆಂಟ್ ಕೋಆಪ್ರೇಟಿವ್ ರಿಜಿಸ್ಟರ್ ಆಫೀಸ್ನಲ್ಲಿ ಡೆಪ್ಯೂಟಿ ರಿಜಿಸ್ಟರ್ನ ಲಿಕ್ವಿಡೇಟರ್ ಅಂತ ನೇಮಕ ಮಾಡಿದರು. ಅವರು ಯಾವುದೇ ನೋಟಿಸ್ ಇಲ್ಲದೆ, ಯಾವುದೇ ಪೇಪರ್ ಸ್ಟೇಟ್ಮೆಂಟ್, ಯಾವುದೋ ಒಂದು ಇಂಗ್ಲೀಷ್ ಡೆಕ್ಕನ್ ಹೆರಾಲ್ಡ್ ಪೇಪರ್ ಕೊಟ್ಟರೆ ಇಲ್ಲಿ ಲೋಕಲ್ದವ್ರು ಯಾರನ್ನ ಓದ್ತಾರೆ ರೀ, ನಾವು ಹಿಂಗೆ ಮಾರಾಟ ಮಾಡೋಕತ್ತೀವಿ ಅಂತ ಹೇಳಿ ಅವರು ಡೆಕ್ಕನ್ ಹೆರಾಲ್ಡ್ ಪೇಪರ್ನಲ್ಲಿ ಅನೌನ್ಸ್ಮೆಂಟ್ ಮಾಡಿದರು. ಅದು ಖಾಲಿ 4 ಸೆಂಟಿಮೀಟ್ರ್ ಅನೌನ್ಸ್ಮೆಂಟ್ ಮಾಡಿದ್ದು. 2005-6ರಲ್ಲಿ ಲಿಕ್ವಿಡೇಷನ್ ಇತ್ತು. ಲಿಕ್ವಿಡೇಷನ್ ಆದ ನಂಬರ್ ನಮ್ಮದು 53ರಿಂದ 75 ಲಕ್ಷ ರೂಪಾಯಿ PF amount ಕಟ್ಟೋದಿತ್ತು. ನಮ್ಗೆ 400-500 ಜನದ ಬೋನಸ್ ಕೊಟ್ಟೋದಿತ್ತು, ಸ್ಯಾಲ್ರಿ ಕೊಟ್ಟಿಲ್ಲ, PF cut ಮಾಡಿದ್ದು, PF ಅಮೌಂಟನ್ನು ಕಟ್ ಮಾಡಿಲ್ಲ. ಹಿಂಗಾಗಿಬಿಟ್ಟು ನನಗೆ ಖಾಲಿ 1 ಕೋಟಿ 52 ಲಕ್ಷ ರೂಪಾಯಿಗೆ ಮಾರಾಟ ಮಾಡಿದರು.
ಕಡೆ ಪಕ್ಷ ಈ ಕಾರ್ಮಿಕರ ನೋವಿಗೆ ಸರ್ಕಾರ ಆದರೂ ಮಧ್ಯಸ್ಥಿಕೆ ವಹಿಸಿಕೊಂಡು ಸಮಸ್ಯೆನ ಬಗೆಹರಿಸ್ಬೋದಿತ್ತಲ್ಲ, ಯಾಕಿದು ಸಾಧ್ಯ ಆಗಿಲ್ಲ ಅನಿಲ್?
ದಿವ್ಯಾ, ಏನು ರಾಯಚೂರು ಜಿಲ್ಲೆ ರಾಯಚೂರು ತಾಲೂಕಿನ ಯರಮರಸ್ ಬಳಿ ಇರುವಂತಹ ಸ್ಪಿನ್ನಿಂಗ್ ಮಿಲ್ಲು 1970ರಲ್ಲಿ ಅದು ಸ್ಟಾರ್ಟ್ ಆಗಿರುವಂತದ್ದು. ಆದ್ರೆ 1970ರಿಂದ ಕೂಡ ಮಧ್ಯ ಮಧ್ಯದಲ್ಲಿ ಆಗಾಗ ಬಂದ್ ಮಾಡ್ಕೊಂಡು ಸ್ಟಾರ್ಟ್ ಮಾಡ್ಕೊಂಡು ಬರ್ತಾ ಇರುವಂತ ಕೆಲಸ ಆಗಿರುವಂತದ್ದು. ಸಹಕಾರಿ ಇಲಾಖೆಯಿಂದ ಸಾಕಷ್ಟು ಬಾರಿ ಕೂಡ ಬಂದ್ ಆಗಿರುವಂತದ್ದು ಘಟನೆ ನಡೆದಿರುವಂತದ್ದು. 1997ರಲ್ಲಿ ಸಂಪೂರ್ಣವಾಗಿ ಬಂದಾಗಿರುವಂತ ಹಿನ್ನೆಲೆಯಲ್ಲಿ ಅಲ್ಲಿ ಸರಿ ಸುಮಾರು ಕಾರ್ಮಿಕರು 400ಕ್ಕೂ ಹೆಚ್ಚು ಕಾರ್ಮಿಕರು ಕೆಲಸ ಮಾಡ್ತಾ ಇರುವಂತದ್ದು. ಆದ್ರೆ ಅವರಿಗೆ ಇವತ್ತಿನವರೆಗೂ ಕೂಡ ಬೋನಸ್ ಮತ್ತು ಸಂಬಳ ಕೂಡ ಮತ್ತೆ ಸಾಕಷ್ಟು ಗ್ರಾಜುಯೇಟ್ ಕೂಡ ಸಿಕ್ಕಿಲ್ಲ ಅಂತ ಹೇಳಿ ಕಾರ್ಮಿಕರು ಇವತ್ತಿನವರೆಗೂ ಕೂಡ ಇದು ಕಚೇರಿಗಳಿಗೆ ಅಲೆದಾಡುವಂತ ಪರಿಸ್ಥಿತಿ ಎದುರಾಗಿರುವಂತದ್ದು. ಅದರಲ್ಲಿ 400ಕ್ಕೂ ಹೆಚ್ಚು ಕಾರ್ಮಿಕರು ಕೆಲಸ ಮಾಡ್ತಾ ಇರುವಂತ ಹಿನ್ನೆಲೆಯಲ್ಲಿ 200ಕ್ಕೂ ಹೆಚ್ಚು ಕಾರ್ಮಿಕರು ಏನು ಕೆಲವು ಕಾಯಿಲೆಗಳಿಂದ ಕೂಡ ಸಾವನ್ನು ಕೂಡ ಅಪ್ಪಿರುವಂತದ್ದು, ಮೃತಪಟ್ಟಿರುವಂತ ಹಿನ್ನೆಲೆಯಲ್ಲಿಯೂ ಕೂಡ ಇವತ್ತು 200 ಕಾರ್ಮಿಕರು ಕೂಡ ಇವತ್ತಿನವರೆಗೂ ಏನು ಸಣ್ಣ ಪುಟ್ಟ ಹೊಲದಲ್ಲಿ ಕೆಲಸ ಮಾಡಿ ಗಾರೆ ಕೆಲಸ ಮಾಡ್ಕೊಂಡು ಕೂಡ ಉಪಜೀವನವನ್ನು ಕೂಡ ನಡೆಸ್ಕೊಂತ ಪರಿಸ್ಥಿತಿ ಎದುರಾಗಿರುವಂತದ್ದು. ಆದ್ರೆ ಇವತ್ತಿನವರೆಗೂ ಯಾಕೆ ಸರ್ಕಾರಗಳು ಸ್ಪಂದಿಸ್ತಾ ಇಲ್ಲ ಅಂತೇಳಿ ಕಾರ್ಮಿಕರು ಸಾಕಷ್ಟು ಸರ್ಕಾರಗಳ ಮೇಲೆ ಒಂದು ಆಕ್ರೋಶ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ ದಿವ್ಯಾ. ಇನ್ನೊಂದು ಕಡೆ ನೋಡೋದಾದ್ರೆ ಏನು ಇಲ್ಲಿವರೆಗೂ ಕೂಡ ಇಷ್ಟು ಸರ್ಕಾರಗಳು ಬಂದ್ರು ಮನವಿ ಮಾಡಿದ್ರು ಕೂಡ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟರು ಕೂಡ ಏನು ಸಹಕಾರ ಸಂಘದಿಂದ ಅಲ್ಲಿರುವಂತ ಸಮಸ್ಯೆಗಳು ಏನಂತಂದ್ರೆ ಅಲ್ಲಿ ಒಂದು ಆ ಭೂಮಿಯನ್ನು ತೆಗೆದುಕೊಂಡಿದ್ರು, ಆ ಭೂಮಿಯನ್ನು ಸರ್ಕಾರ ಇರೋದ್ರಿಂದ ಖಾಸಗಿಯವರಿಗೆ ಮಾರಾಟ ಮಾಡಬಾರ್ದು ಅಂತೇಳಿ ಅಲ್ಲಿ ಕಾರ್ಮಿಕರು ಹೇಳುತ್ತೆ ಮತ್ತೆ ಕಾನೂನು ಇರುವಂತದ್ದು. ಅಂತದ್ರಲ್ಲಿ ಕೂಡ ಈ ಕಾರ್ಮಿಕರು ಹೇಳಿದಂತ ಸಂದರ್ಭದಲ್ಲಿ ಒಂದು ಮನವಿ ಕೊಟ್ಟರು ಕೂಡ ಖಾಸಗಿಯವರಿಗೆ ಮಾರಾಟ ಮಾಡ್ತಾರೆ. ಆ ನಂತರ ಜಿಲ್ಲಾಡಳಿತಕ್ಕೆ ಒಂದು ಮನವಿ ಕೊಟ್ಟರು ಕೂಡ ಸ್ಟಾಪ್ ಮಾಡಿ ಅಂತೇಳಿ ಕೂಡ ಒಂದು ಆದೇಶ ಬರುತ್ತೆ. ಆದ್ರೆ ಇಲ್ಲಿವರೆಗೂ ಕೂಡ ಯಾವುದೇ ಅಧಿಕಾರಿಗಳು ತಲೆ ಕೆಡಿಸ್ಕೊಂಡಿಲ್ಲ ಅಂತೇಳಿ ಕಾರ್ಮಿಕರು ಹೇಳ್ತಾ ಇರುವಂತದ್ದು. ಯಾಕಂದ್ರೆ ಬರೀ ಕೇವಲ PF ಹಣ ಮಾತ್ರ 70ರಿಂದ 80 ಲಕ್ಷ ಆ ಕಾರ್ಮಿಕರಿಗೆ ಬರ್ಬೇಕಾಗಿತ್ತು, ಇನ್ನು ಗ್ರಾಜುಯೇಟ್ ಮತ್ತೆ ಬೋನಸ್ ಬರ್ಬೇಕಾಗಿತ್ತು ಅಂತ ಹೇಳಿ ಕಾರ್ಮಿಕರು ಹೇಳ್ತಾ ಇರುವಂತದ್ದು. ಆದ್ರೆ ಇವತ್ತಿನವರೆಗೂ ಕೂಡ ಯಾವುದೇ ರೀತಿಯಾದಂತ ಇಲ್ಲಿರುವಂತ ಇಲಾಖೆಗಳು ಕೂಡ ಸ್ಪಂದನೆ ಮಾಡಿಲ್ಲ ಅಂತ ಹೇಳಿ ಸಾಕಷ್ಟು ದಿನಗಳಿಂದ ಕೂಡ ಈ ಅಲೆದು ಅಲೆದು ಚಪ್ಪಲಿ ಕೂಡ ಸೌದೋಗಿದೆ ಅಂತ ಹೇಳಿ ಇಲ್ಲಿ ಕಾರ್ಮಿಕರು ತಮ್ಮ ಅಳಲನ್ನು ತೋಡ್ಕೊಳ್ತಾ ಇದ್ದಾರೆ ದಿವ್ಯಾ.
Thank you ಮಾಹಿತಿಗಾಗಿ ಅನಿಲ್. ನೋಡಿ, 27 ವರ್ಷಗಳಿಂದ ಹೋರಾಟ ಮಾಡಿದ್ರೂ ಕೂಡ ಒಂದು ಸೂಕ್ತ ಪರಿಹಾರ ಸಿಕ್ಕಿಲ್ಲ ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ಆಶ್ಚರ್ಯ ಆಗುತ್ತೆ. ಅವತ್ತು ಯುವಕರು ಹೋರಾಟ ಮಾಡೋದಕ್ಕೆ ಬಹಳಷ್ಟು ಶಕ್ತಿ ಇತ್ತು, ಇವತ್ತೆಲ್ಲರೂ ಕೂಡ ವೃದ್ಧರಾಗಿದ್ದಾರೆ. ಮತ್ತೆ ನಿನ್ನೆ ಇವತ್ತಿನ ಹೋರಾಟ ಅಲ್ಲ, 27 ವರ್ಷಗಳಿಂದ ಆಗ್ತಿರುವಂತಹ ಹೋರಾಟ. ಇವತ್ತೆಲ್ಲ ವೃದ್ಧರು ತಮ್ಮ ಹೋರಾಟಕ್ಕೊಂದು ಪ್ರತಿಫಲ ಸಿಗುತ್ತೆ, ಕೈಗೊಂದಷ್ಟು ಕಾಸು ಬರುತ್ತೆ, ಬದುಕನ್ನು ನಡೆಸ್ಬೋದು, ನೆಮ್ಮದಿಯಾಗಿ ಜೀವನ ನಡೆಸಬಹುದು ಅಂತ ಅಂದ್ಕೊಂಡ್ರು ಕೂಡ ಅದು ಸಾಧ್ಯವಾಗ್ತಿಲ್ಲ ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ಆಶ್ಚರ್ಯ ಆಗುತ್ತೆ. 1997ರಿಂದ ಹೋರಾಟಕ್ಕಿಳಿದ 400 ಕಾರ್ಮಿಕರಲ್ಲಿ 150 ಮಂದಿ ವಯೋಸಹಜ ಕಾಯಿಲೆಯಿಂದ ಮೃತಪಟ್ಟಿದ್ದಾರೆ. ಉಳಿದ ಅಷ್ಟು ಮಂದಿ ಈಗಲಾದರೂ ನ್ಯಾಯ ಸಿಗುತ್ತೆ ಅಂತ ಹೇಳಿ ಚಾತಕ ಪಕ್ಷಿ ಥರ ಕಾಯ್ತಾ ಇದ್ದಾರೆ. ನಿಜಕ್ಕೂ ಕೂಡ ಬಹಳ ನೋವಾಗುತ್ತೆ ಇಂಥ ಒಂದು ಸುದ್ದಿಯನ್ನು ನೋಡಿದಾಗ. 200ಕ್ಕೂ ಹೆಚ್ಚು ಕಾರ್ಮಿಕರು ಇಳಿ ವಯಸ್ಸಿನಲ್ಲಿ ನ್ಯಾಯಕ್ಕಾಗಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಹಿರಿಯ ಅಧಿಕಾರಿಯಾಗಿದ್ದಂತಹ ವೈಎಸ್ ದೇವದಾಸ ಅನ್ನೋ ಅಧಿಕಾರಿ ನೂಲುವ ಗಿರಣಿ ನಷ್ಟಕ್ಕೆ ಸಿಲುಕಿದಾಗ ಲಿಕ್ವಿಡೇಷನ್ ಪ್ರಕ್ರಿಯೆ ನೇತೃತ್ವ ವಹಿಸಿದ್ರಂತೆ. ಹಾಗಾಗಿ ಆದಂತಹ ಕೆಲವೊಂದು ಬೆಳವಣಿಗೆ ಇದು. ಖಾಸಗಿ ಕಂಪನಿಗೆ ಮಾರಾಟ ಮಾಡಿರೋ ರಿಜಿಸ್ಟ್ರೇಷನಲ್ಲಿ ಹೆಸರು ಅಧಿಕಾರಿ ದೇವದಾಸರ್ ಅಂತಿದ್ರೆ ಲಗತ್ತಿಸಿರೋ ದಾಖಲೆಗಳು, ಅಂದರೆ ಕೊಟ್ಟಿರುವಂಥ ದಾಖಲೆಗಳು ಮಾತ್ರ ಕೆಳಹಂತದ ಸಿಬ್ಬಂದಿಯಾದ ಸತ್ಯನಾರಾಯಣ್ ಅನ್ನೋರ ಫೋಟೋ ತಂಬು ಬಳಸಿ ವಂಚನೆಯನ್ನ ಮಾಡಿದ್ದಾರೆ ಅನ್ನೋದು ಇಳಿ ವಯಸ್ಸಿನ ಈ ಕಾರ್ಮಿಕರ ಆರೋಪ. ಹೆಚ್ಚಿನ ಮಾಹಿತಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾತಾಡಲಿಕ್ಕೆ ಇವಾಗ ಬಹಳಷ್ಟು ನೋವಿನಲ್ಲಿರುವಂತಹ ರುದ್ರೇಗೌಡರಿದ್ದಾರೆ. ನಮಸ್ಕಾರ ರುದ್ರೇಗೌಡ್ರೆ.
ಮೇಡಮ್. ಹಲೋ
ಸರ್, 27 ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದೀರಿ. ಸರ್ಕಾರ ಮಧ್ಯ ವಹಿಸ್ಕೊಂಡು ಏನಾದರೂ ಇತ್ಯರ್ಥ ಮಾಡುತ್ತೆ ಅನ್ನುವಂಥ ನಿರೀಕ್ಷೆ ಈಗಿದೆಯಾ ನಿಮಗೆ?
ಹೌದು ಮೇಡಮ್. ಸ್ವಲ್ಪ ಸೌಂಡ್ ಸರಿ ಕೇಳವಲ್ದು ಮೇಡಮ್.
ರುದ್ರೇಗೌಡ್ರೆ, ಈಗ ನಿನ್ನೆ ಮೊನ್ನೆ ಹೋರಾಟ ಅಲ್ಲ ಇದು, 27 ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬಂದಿದ್ದೀರಿ ನೀವು.
ಹಾಂ ಹೇಳಿ ಮೇಡಮ್. ಹಾಂ
ಈಗಾದರೂ ನ್ಯಾಯ ಸಿಗುತ್ತೆ, ಸರ್ಕಾರ ಮಧ್ಯಸ್ಥಿಕೆ ವಹಿಸ್ಕೊಂಡು ನಿಮ್ಮ ಸಮಸ್ಯೆಗೊಂದು ಪರಿಹಾರ ಕೊಡುತ್ತೆ ಅಂತ ನಿಮಗೆ ವಿಶ್ವಾಸ ಇದೆಯಾ?
ಹೌದು ಮೇಡಮ್. ಇಲ್ಲ ಮೇಡಮ್, ಇಲ್ಲಿವರೆಗೆ ವಿಶ್ವಾಸ ಇತ್ತು, ಇಲ್ಲಿವರೆಗೆ ಕಳ್ಕೊಂಡಿವಿ ಮೇಡಮ್ ಈಗ ಸದ್ಯ.
ಹೌದು.
ಯಾಕಂದ್ರೆ ಮೇಡಮ್, ಅದು ನಮ್ಮದು ನೂರಾರು ಕೋಟಿ ರೂಪಾಯಿ ಪ್ರಾಪರ್ಟಿ. ಇದನ್ನ ಖಾಲಿ 1 ಕೋಟಿ 52 ಲಕ್ಷ ರೂಪಾಯಿ 2005ರಲ್ಲಿ ಮಾರಾಟ ಮಾಡ್ಯಾರ್ರಿ.
ಗೊತ್ತಾಯ್ತು.
ಮಾರಾಟ ಮಾಡಿದರೆ ಮಾರಾಟ ಸೇಲ್ ಡೀಡ್ ಮಾಡಿದವರು YS ದೇವದಾಸರ್ ಅಂತೇಳಿ ನಮ್ಮ ಲಿಕ್ವಿಡೇಟರ್ ರೀ. ಅವನು ಮಾರಾಟ ಮಾಡಿಬಿಟ್ಟು ಹೆಸರು ಅವಂದೇ. ಆಮೇಲೆ ನಮ್ಮಲ್ಲಿ ಕ್ಲರ್ಕ್ ಸತ್ಯನಾರಾಯಣ ಅಂತಿದ್ದ, ಅವ್ರದ್ದು ಫೋಟೋ, ಅವ್ರದ್ದು ತಂಬು, ಅವ್ರದ್ದು ಸಿಗ್ನೇಚರ್.
ಗೊತ್ತಾಯ್ತು.
ಇಷ್ಟೆಲ್ಲ ಮಾಡಿದ್ವಿ ಮೇಡಮ್. ನಾವು 2010-11ರಲ್ಲಿ ಮಧುಕೇಶ್ವರ್ ಅಂತೇಳಿ AC ಅವರಿದ್ರು. ಅವ್ರು ಇದು ಗೌರ್ಮೆಂಟ್ ಲ್ಯಾಂಡ್ ಗೌರ್ಮೆಂಟಿಗೆ ಒಪ್ಸರ್ ಅಂತೇಳಿ ಅವ್ರು ಆದೇಶ ಮಾಡ್ಯಾರ್ರಿ.
ಗೊತ್ತಾಯ್ತು.
ಆದ್ರೂ ಅದನ್ನ ತಿದ್ದುಪಡಿ ಮಾಡಿ ಈಗ ಸದ್ಯ ಇರ್ತಕ್ಕಂಥವ್ರು ಏನ್ ಮಾಡ್ಯಾರ್ರಿ, ಈ ನಮ್ಮಲ್ಲಿ ಏನ್ ಮಾರಾಟ ಮಾಡ್ಕೊಂಡಿದ್ರಲ್ರಿ, ಈ ಜಮೀನು ಮಾರಾಟಕ್ಕೆ ಆದೇಶ ಇಲ್ರಿ ಗೌರ್ಮೆಂಟ್ನಲ್ಲಿ.
ಓಹೋ, ಆಮೇಲೆ ಹಾಂ,
ಓನ್ಲಿ ಮಷಿನರಿ ಬಿಲ್ಡಿಂಗ್ ಮಾತ್ರ ಮಾರಾಟಕ್ಕೆ ಆದೇಶ ಆದ್ರಿ.
ಓಕೆ, ಹಾಂ,
ಈಗ ಬರ್ತಕ್ಕಂಥ ಈಗಿನ ಸದ್ಯ ನಮ್ಮ ರಾಯಚೂರು ನಮ್ಮ ಜಿಲ್ಲಾಧಿಕಾರಿಗಳು ಏನಾರಲ್ರಿ, ನಾವು 2022 ಏಪ್ರಿಲ್ನಲ್ಲಿ ನಾವು ಅವ್ರಿಗೆ ಅರ್ಜಿ ಕೊಟ್ಟಿವ್ರಿ.
ಗೊತ್ತಾಯ್ತು.
ಸರ್, ನಮ್ಮ ಪರಿಸ್ಥಿತಿ ಹಿಂಗಾದ, ನಾವು 27-28 ವರ್ಷ ಕೆಲಸ ಮಾಡೀವಿ, ನಮ್ಗೆ ಅನ್ಯಾಯ ಆಗ್ಯದ, ಒಂದು 75-80 ಲಕ್ಷ ರೂಪಾಯಿ PF amount ಕಟ್ಟಬೇಕು, ನಮ್ಗೆ ಬೋನಸ್ ಇಲ್ಲ, ನಮ್ಗೆ ಸ್ಯಾಲ್ರಿ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಅವ್ರು ಏನ್ ಹೇಳಿದ್ರಿ, ನೀವು ಅರ್ಜಿ ಕೊಡ್ರಿ ನಾನು ಮುಟ್ಟುಗೋಲು ಹಾಕ್ತೀನಿ ಅಂತ ಹೇಳಿದ್ರಿ ಈಗಿದ್ದ ಸದ್ಯ ಜಿಲ್ಲಾಧಿಕಾರಿಗಳು.
ಗೊತ್ತಾಯ್ತು.
ಆದ್ಮೇಲೆ ಏನ್ ಮಾಡಿದ್ರಿ, ನಾವು 3-4 ತಿಂಗಳ ಅಡ್ಡಾಡಿದ್ವಿ, ಮುಟ್ಟುಗೋಲು ಹಾಕ್ತೀವಿ ಅಂತ ಹೇಳಿದ್ರು, ನಮ್ಮ ಮಾತು ಕೇಳಲ್ಲ, ಇವತ್ತು ಮಾಡ್ತೀವಿ ನಾಳೆ ಮಾಡ್ತೀವಿ ಅಂತ ಹೇಳ್ಕೊಂತ ಬಂದ್ರಿ.
ಆಮೇಲೆ ಏನ್ ಮಾಡಿಬಿಟ್ರಿ, ಆಗಸ್ಟ್ ಸೆಪ್ಟೆಂಬರ್ನಲ್ಲಿ ಮತ್ತೆ ಅವ್ರ ಕಡೆ ಅವರಿಗೆ ಅದನ್ನು ಮೊಟೇಷನ್ ಮಾಡಿಬಿಟ್ರಿ ಲ್ಯಾಂಡು.
ಗೊತ್ತಾಯ್ತು.
ಯಾರಿಗೆ ಈಗಿದ್ದವ್ರು ಶಿಲ್ಪ ಆಂಟಿಬಯೋಟಿಕ್ ಅಂತ ಏನಿದಲ್ರಿ,
ಹಾ ಹಾ ಹಾ
ಮೋಹಿನಿ ಇನ್ಫ್ರಾ ಅಂತೇಳಿ ಅವ್ರ ಹೆಸರು ಚೇಂಜ್ ಮಾಡಿ ನಮ್ಮ ಹತ್ರ ಬಿಲ್ ಇದು ಮಾಡ್ಕೊಂಡು ಅಲ್ಲಿ ಬೋರ್ಡ್ ಬರ್ಸಿ ಅವ್ರು ಮೋಹಿನಿ ಇನ್ಫ್ರಾ ಅಂತೇಳಿ ಅವ್ರ ಹೆಸರಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಂಡ್ರಿ.
ಅಲ್ರಿ ಸರ್, ಈ ವಯಸ್ಸಲ್ಲೂ ಹೋರಾಟ ಮಾಡ್ಬೇಕಾಯ್ತಲ್ಲ.
ಮಾಡ್ಬೇಕಲ್ರಿ. ಮತ್ತೆ ಏನು ನೂರಾರು ಜನ ಕಾರ್ಮಿಕರು ಈಗ 100-120 ಜನ ಸತ್ತೋಗ್ಬಿಟ್ರಿ.
ಹೌದು.
2022ರಲ್ಲಿ ನಾವು ಅರ್ಜಿ ಕೊಟ್ಟ ನಂತರ ಯಾರು ನಮ್ಮ ಮಾತು ಕೇಳಿದ್ರಿ. ADC ಅವರು ದುರ್ಗೇಶ್ ಅಂತ ಹೇಳಿದ್ರು, ಅವರು ಕಾಂಪೌಂಡ್ ವಾಲ್ ಕಟ್ಟೋದನ್ನ ಸ್ಟಾಪ್ ಮಾಡಕ ಆದೇಶ ಹಾಕಿದ್ರಿ.
ಗೊತ್ತಾಯ್ತು.
ಕಾಂಪೌಂಡ್ ವಾಲ್ ಅರ್ಧಕ್ಕೆ ನಿಂತ್ಕೊಂಡದ್ರಿ. ಆಮೇಲೆ ಇವರು CM ಸಾಹೇಬ್ರ ಕೈಲಿಂದ ಲೆಟರ್ ಬಂತು, ಅವ್ರಿಗೆ ಏನಾದ ಅವ್ರಿಗೆ ಪರಿಹಾರ ಕೊಡ್ರಿ, ಇಲ್ಲಾಂದ್ರೆ ಅವ್ರಿಗೆ ಹಿಂಬರ ಕೊಡ್ರಿ ಅಂತ ಹೇಳಿದ್ರೆ CM ಕೈಲಿಂದ ಲೆಟರ್ ಬಂತ್ರಿ. ಆಮೇಲೆ ದೇವೇಗೌಡ ಸಾಹೇಬ್ರು ಬಂದಿದ್ರು, ಅವರಿಗೂ ಮನೋಪತ್ರ ಕೊಟ್ಟಿವಿ.
ಆಯ್ತು. ಹಾ.
ಆಮೇಲೆ ರೀಸೆಂಟ್ ಆಗಿ ಈಗ ಮೊನ್ನೆ ಮೊನ್ನೆ ಬೈರೇಗೌಡರಿಗೆ, ಕೃಷ್ಣ ಬೈರೇಗೌಡರಿಗೆ ಲೆಟರ್ ಕಳಿಸಿವ್ರಿ, ಅವರು ಆಫೀಸ್ ಕಡೆಯಿಂದ ಒಂದು ಬಂದದ. ಆಮೇಲೆ ನಮ್ಮ ARCS ಇದ್ರಿ ಇದರಲ್ಲಿ ಬೆಂಗಳೂರಲ್ಲಿ ಅವ್ರಿಗೂ ಒಂದು ಅರ್ಜಿ ಕೊಟ್ಟು ಬಂದೀವ್ರಿ.
ನೋಡಿ ನೋಡಿ, ಗೊತ್ತಾಯ್ತು.
ಆಮೇಲೆ ಜವಳಿ ಖಾತೆಯಲ್ಲಿ ಮಾರಾಟ ಮಾಡಕ ಆದೇಶ ಇಲ್ರಿ, ಜವಳಿ ಖಾತೆಯಲ್ಲಿ ಅವ್ರಿಗೆ ಮಾರಾಟ ಮಾಡಿದ್ದು ಗೊತ್ತೇ ಇಲ್ಲ ಅಂತ.
ನೋಡಿ, ಗೊತ್ತಾಯ್ತು.
ಅಲ್ಲಿ ಬೆಂಗಳೂರಲ್ಲಿ ಅವ್ರಿಗೂ ಮೊನ್ನೆ ರೀಸೆಂಟ್ ಆಗಿ ಒಂದು ಲೆಟರ್ ಕೊಟ್ಟು ಬಂದೇನ್ರಿ.
ಇಲ್ರಿ ಸರ್, ಒಳ್ಳೇದಾಗುತ್ತೆ, ನೋಡೋಣ ನೋಡೋಣ, ಒಳ್ಳೇದಾಗ್ಬೋದು ನೋಡೋಣ.
ಇನ್ನೊಂದು.
ಏನಾದರೂ ಸರ್ಕಾರ ಮಧ್ಯಸ್ಥಿಕೆ ವಹಿಸ್ಕೊಂಡು ಏನಾದ್ರು ಮಾಡತ್ತಾ ನೋಡೋಣ. ಆಯ್ತು ರೀ sir, okay. Zee Kannada news ಜೊತೆಗೆ ಮಾತನಾಡೋದಕ್ಕಾಗಿ ಧನ್ಯವಾದ ರುದ್ರೇಗೌಡ್ರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.